ಧರ್ಮಸ್ಥಳ ಇಪ್ಪತ್ತಾರನೇ ವರ್ಷದ ಭಜನಾ ತರಬೇತಿ ಕಮ್ಮಟ ಉದ್ಘಾಟನೆ. ಇಪ್ಪತ್ತೈದು ತರಬೇತಿ ಕಮ್ಮಟಗಳಲ್ಲಿ ಎರಡು ಸಾವಿರದ ಏಳ್ನೂರ ಇಪ್ಪತ್ತೈದು ಭಜನಾ ಮಂಡಳಿಗಳ ಐದು ಸಾವಿರದ ನಾನ್ನೂರ ಐವತ್ತು ಮಂದಿಗೆ ತರಬೇತಿ ನೀಡಲಾಗಿದೆ. ಧರ್ಮಸ್ಥಳದ ಮಹೋತ್ಸವ ಸಭಾಭವನದಲ್ಲಿ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಭಜನಾ ಪರಿಷತ್ ಆಯೋಜಿಸಿದ್ದ ಇಪ್ಪತ್ತಾರನೇ ವರ್ಷದ ಭಜನಾ ತರಬೇತಿ ಕಮ್ಮಟ ಕಾರ್ಯಾಗಾರದ ರಾಜ್ಯದಲ್ಲಿ ಐದು ಸಾವಿರ ಭಜನಾ ಮಂಡಳಿಗಳಿದ್ದು ಒಂದು ಲಕ್ಷಕ್ಕೂ ಅಧಿಕ ಮಂದಿ ಭಜನೆಯಲ್ಲಿ ಪರಿಣತರಾಗಿದ್ದಾರೆ ಎಂದರು. ಈ ಬಾರಿಯ ತರಬೇತಿ ಕಮ್ಮಟದಲ್ಲಿ ಹನ್ನೊಂದು ಜಿಲ್ಲೆಗಳಿಂದ ತೊಂಬತ್ತೆಂಟು ಪುರುಷರು ಮತ್ತು ಎಪ್ಪತ್ತೊಂದು ಮಹಿಳೆಯರು ಸೇರಿದಂತೆ ಒಟ್ಟು ನೂರ ಅರವತ್ತೊಂಬತ್ತು ಮಂದಿ ಭಾಗವಹಿಸುತ್ತಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಇಪ್ಪತ್ತಾರನೇ ವರ್ಷದ ಭಜನಾ ಕಮ್ಮಟದ ಐದನೇ ದಿನದ ಕಾರ್ಯಕ್ರಮದ ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ ಶ್ರೀಮತಿ ವಿದುಷಿ ಅನುಸೂಯ ಪಾಠಕ್ ಉಜಿರೆ ಹಾಗೂ ಶ್ರೀ ಉಪ್ಪುಂದ ರಾಜೇಶ್ ಪಡಿಯಾರ್ ಮೈಸೂರು ಇವರು ಹಾಡುಗಳನ್ನು ಸುಂದರವಾಗಿ ಕಲಿಸಿಕೊಟ್ಟರು. ಕಮ್ಮಟಕ್ಕೆ ಆಗಮಿಸಿದ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು, ಮಾತೃಶ್ರೀ ಹೇಮಾವತಿ ವಿ ಹೆಗ್ಗಡೆಯವರು, ಶ್ರೀ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿಯವರು ಉಪಸ್ಥಿತರಿದ್ದು ಶಿಬಿರಾರ್ಥಿಗಳಿಗೆ ಪ್ರೇರೇಪಿಸಿದರು. ಭಜನೆಯು ಭಕ್ತಿಯನ್ನು ಉದ್ದೀಪನಗೊಳಿಸಿ ಬದುಕನ್ನು ಕಟ್ಟಿಕೊಡುತ್ತದೆ.
ಭಜನಾ ಕಮ್ಮಟ ಇವತ್ತು ಭಜನೆ ಮತ್ತು ಬದುಕು ಅನ್ನೋ ವಿಷಯದ ಬಗ್ಗೆ ನನಗೆ ಉಪನ್ಯಾಸ ಮಾಡಲಿಕ್ಕೆ ಅಂತ ಒಂದು ಅವಕಾಶ ಕಲ್ಪಿಸಿಕೊಟ್ಟಿದ್ರು.
ಬದುಕಿಗಿಂತ ಭಜನೆಯು ದೊಡ್ಡದಾಗಿದ್ದು, ಮಾಡುವ ಕೆಲಸವೇ ಭಜನೆಯಾಗಬೇಕು.
ಭಜನೆ ಮತ್ತು ಬದುಕು ಈ ಎರಡು ವಿಷಯವನ್ನು ಇಟ್ಕೊಂಡು ನಾನು ಮಾತಾಡಿದೆ.
ಇಂತಹ ಉಪನ್ಯಾಸಗಳು ಆತ್ಮಾವಲೋಕನ ಮಾಡಿಕೊಳ್ಳುವುದಕ್ಕೆ ದಾರಿಯಾಗಿದೆ ಎಂದು ಎಸ್ಎಂಸ್ ಶಿಕ್ಷಣ ಸಂಸ್ಥೆಯ ಉಪನ್ಯಾಸಕ ಪವನ್ ಕಿರಣ್ಕೆರೆ ನುಡಿದರು.
ಭಜನೆಯೇ ಬದುಕಾಗಬೇಕು, ಬದುಕು ಭಜನೆಯಾಗಬೇಕು ಅನ್ನೋದು ಮೂಲ ಧ್ಯೇಯ. ಇದನ್ನಿಟ್ಕೊಂಡು ನಾನು ಒಂದಷ್ಟು ಸಾರ್ವಜನಿಕವಾಗಿ ಹೇಳಿದೆ.
ಉಪನ್ಯಾಸ ಸರಣಿ ಕಾರ್ಯಕ್ರಮದಲ್ಲಿ ಗುರುವಾರ ಭಜನೆ ಮತ್ತು ಬದುಕು ಕುರಿತು ಉಪನ್ಯಾಸ ನೀಡಿದರು.
ನಾವು ಯಾವಾಗ ಎಲ್ಲವನ್ನು ಮೀರಿ ಭಗವಂತನೊಬ್ಬನೇ ಸತ್ಯ, ನೀನೇ ನಡೆಸುವವ, ನೀನಲ್ಲದೆ ಅನ್ಯ ಇಲ್ಲ ಎಂಬ ಭಾವದಿಂದ, ಭಕ್ತಿಯಿಂದ, ಅತ್ಯುತ್ಕಟವಾದಂತಹ ಸರ್ವಸಮರ್ಪಣಾ ಭಾವದಿಂದ ಏನನ್ನು ಹೇಳುತ್ತೇವೋ ಅದು ಭಜನೆಯಾಗ್ತದೆ.
ಭಜನೆಯಿಂದ ಮನಸ್ಸು ಶುದ್ಧವಾಗುತ್ತದೆ. ಭಜನೆ ಮಾಡುವಾಗ ದೇವರ ಮೇಲೆ ನಂಬಿಕೆ ಇರಬೇಕು. ಸಾಮಾನ್ಯನನ್ನು ಅಸಾಮಾನ್ಯನನ್ನಾಗಿ ಮಾಡುವ ಶಕ್ತಿ ಭಜನೆಗಿದ್ದು, ಅದು ಪಾಪವನ್ನು ತೊಳೆಯುವ ಕೆಲಸ ಮಾಡುತ್ತದೆ ಎಂದು ಅಭಿಪ್ರಾಯಪಟ್ಟರು.
ಅದು ಯಾವ ಹಾಡು ಇರಬಹುದು, ಯಾವ ಮಂತ್ರವೂ ಇರಬಹುದು, ಏನು ನಾಮವೂ ಇರಬಹುದು, ಯಾವುದಾದರೂ ಕೂಡ ಅದು ಭಜನೆಯೇ ಆಗ್ತದೆ. ಆ ಭಜನೆ ನಮ್ಮ ಬದುಕಾಗಬೇಕು.
ಮನುಷ್ಯನು ತನ್ನ ವಿವೇಕ ಹಾಗೂ ಚಿಂತನೆಯಿಂದ ಬೇರೆ ಪ್ರಾಣಿಗಳಿಗಿಂತ ವಿಭಿನ್ನನಾಗಿದ್ದಾನೆ.
ಎರಡು ಪ್ರಧಾನವಾದ ವಿಷಯವನ್ನು ಹೇಳಿದೆ. ಭಜನೆ ಅನ್ನೋದರಲ್ಲಿ ಭ ಅನ್ನೋದು ಮಹಾಪ್ರಾಣ, ಬದುಕು ಅನ್ನೋದರಲ್ಲಿ ಬ ಅನ್ನೋದು ಅಲ್ಪ ಪ್ರಾಣ.
ಆದರೆ ನಾನು ಎಂಬ ಅರಿವಿಲ್ಲದಿರುವುದು ಇಂದು ಮನುಷ್ಯನ ಬಹುದೊಡ್ಡ ಸಮಸ್ಯೆಯಾಗಿದೆ.
ಭಜನೆ ಎನ್ನುವ ಮಹಾಪ್ರಾಣವನ್ನು ನಾವು, ಮಹಾಪ್ರಾಣನು ಮುಖ್ಯ ಪ್ರಾಣನು ಶ್ರೀಪ್ರಾಣನು ಆದಂತಹ ಭಗವಂತನನ್ನು ನಾವು ಪಡೀಬೇಕು.
ಭಜನೆಯು ಅರಿವನ್ನು ಮೂಡಿಸುವ ಕೆಲಸ ಮಾಡುತ್ತದೆ ಎಂದು ಸಂಚಾಲಕರಾದ ಸುಬ್ರಹ್ಮಣ್ಯ ಪ್ರಸಾದ್, ಕಾರ್ಯದರ್ಶಿಗಳಾದ ಮೀರು ಶೆಟ್ಟಿ, ಕೋಶಾಧಿಕಾರಿ ಧನ್ಯಕುಮಾರ್, ಸದಸ್ಯರಾದ ಶ್ರೀನಿವಾಸರಾವ್, ಶ್ರೀ ಭುಜಬಲಿ ಧರ್ಮಸ್ಥಳ, ರತ್ನವರ್ಮ ಜೈನ್ ರವರು ದಿನದ ಕಾರ್ಯಕ್ರಮವನ್ನು ಸಂಘಟಿಸಿದರು.
ಅರ್ಧಂಬರ್ಧ ಫಿಲ್ಅಪ್ ಮಾಡಿದಂತಹ ಪ್ರತಿಯನ್ನ ನಿಮಗೆ ವಾಪಸ್ ಕೊಡ್ತೇವೆ.
ಧರ್ಮಸ್ಥಳ ಮಂಜುನಾಥೇಶ್ವರ ಭಜನಾ ಪರಿಷತ್ತಿನಲ್ಲಿ ಮತ್ತು ಧರ್ಮಸ್ಥಳ ಕ್ಷೇತ್ರದಲ್ಲಿ ಇಪ್ಪತ್ತಾರನೇ ವರ್ಷದ ಭಜನಾ ಕಮ್ಮಟ ಕಾರ್ಯಕ್ರಮ ನಡೀತಾ ಇದೆ.
ದಯವಿಟ್ಟು ಇದನ್ನ ಸರಿಯಾಗಿ ಅದನ್ನು ತುಂಬಿಸಿ ನಮಗೆ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಿದ್ದೇನೆ. ಈಗ ನಾವೆಲ್ಲರೂ ಕೂಡ ಈ ಪ್ರತಿಯನ್ನ ಹೆಸರನ್ನು ಹೇಳ್ತೇವೆ, ದಯವಿಟ್ಟು ನೀವು ತಗೊಳ್ಬೇಕು.
ಕರ್ನಾಟಕ ರಾಜ್ಯದ ಬೇರೆ ಬೇರೆ ಭಾಗದಿಂದ ಶಿಬಿರಾರ್ಥಿಗಳು ಬಂದು ನೂರ ಎಪ್ಪತ್ತೊಂಬತ್ತು ಶಿಬಿರಾರ್ಥಿಗಳು ಭಾಗ ಈ ಸಲ ಭಾಗವಹಿಸಿದ್ದಾರೆ.
ಆ ನಂತರ ಉಳಿದವರು ಊಟವನ್ನು ಮುಗಿಸಿ ಆ ಎರಡು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಎಲ್ಲರೂ ಕೂಡ ಈ ಒಂದು ಸಭಾಂಗಣದಲ್ಲಿ ಉಪಸ್ಥಿತರಿದ್ದು ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಿದ್ದೇನೆ.
ಒಳ್ಳೆ ರೀತಿಯ ಭಜನಾ ಸಂಕೀರ್ತನೆ ಮಾತ್ರ ಅಲ್ಲ, ಬೇರೆ ಬೇರೆ ಅವರಿಗೆ ಸಂಸ್ಕಾರ ಕೊಡತಕ್ಕಂಥ, ಮಾನವೀಯ ಮೌಲ್ಯವನ್ನು ಬೆಸೆಯತಕ್ಕಂಥ ಮತ್ತು ನಾಯಕತ್ವ ಗುಣವನ್ನು ಅಳವಡಿಸಿ ತಮ್ಮ ಭಜನಾ ಮಂದಿರಗಳಲ್ಲಿ ಮತ್ತು ತಮ್ಮ ತಮ್ಮ ಗ್ರಾಮಗಳಲ್ಲಿ ಸಮಾಜಮುಖಿ ಬೆಳವಣಿಗೆ ಪೂರಕವಾದಂಥ ಸದ್ಭಾವನೆಗಳನ್ನು ಪ್ರತಿಬಿಂಬಿಸತಕ್ಕಂಥ, ಮಾನವೀಯ ಮೌಲ್ಯವನ್ನು ಉದ್ದೀಪನಗೊಳಿಸ್ತಕ್ಕಂಥ ಕಾರ್ಯಗಳು ನಡೀತಾ ಇದೆ.
M B Mohan Shettigere Shivamogga, M B Mohan Shettigere Shivamogga. ನೋಡಿ, ನೀವು ಸರಿಯಾಗಿ ತುಂಬಿಸ್ಲಿಲ್ಲ ಇದನ್ನ.
ಭಾಳ ಔಚಿತ್ಯಪೂರ್ಣವಾಗಿ ಕಳೆದ ಇಪ್ಪತ್ತಾರು ವರ್ಷದಿಂದ ಅವಿರತವಾಗಿ ಕ್ಷೇತ್ರದಲ್ಲಿ ಆಗತಕ್ಕಂಥ ಭಜನಾ ಭಜನಾ ಕಮ್ಮಟದ ಮಹತ್ವ ಇಡೀ ಇವತ್ತು ಕರ್ನಾಟಕ ರಾಜ್ಯ ಮಾತ್ರ ಎಲ್ಲ ಭಾಗದಲ್ಲಿ ನೃತ್ಯ ಭಜನೆ ಭಾಳಷ್ಟು ಪ್ರೇರಕದಾಯಿಯಾಗಿ ಹರಿನಾಮ ಸಂಕೀರ್ತನೆ ಮೂಲಕ ಸಹ ಆ ಒಂದು ಭಾವೈಕ್ಯತೆಯನ್ನು ತರ್ತಕ್ಕಂಥ ಮತ್ತು ಸಮಾನತೆಯನ್ನು ಪ್ರತಿಬಿಂಬಿಸ್ತಕ್ಕಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮವಾಗಿ ಮೂಡ್ತಾ ಇದೆ.
ಸಿದ್ದಯ್ಯ ಶ್ರೀಧರ್ ಡಿ ಎಂ ಹೊನ್ನಾವರ, ಬೇಗ ಬೇಗ ಬನ್ನಿ. ಸಿದ್ದಯ್ಯ ಶ್ರೀಧರ್ ಡಿ ಹೊನ್ನಾವರ, ಚಂದ್ರಶೇಖರ್
ಅದಕ್ಕೆ ಸ್ವಾಮಿ ಧರ್ಮಸ್ಥಳ ಮಂಜುನಾಥನ ಮತ್ತು ಧರ್ಮದೇವತೆ ಚಂದ್ರನಾಥ ಸ್ವಾಮಿ ಅನುಗ್ರಹ ಇದ್ದು ಪರಿಪೂರ್ಣವಾಗಿ ಸಮಾಜವನ್ನು ಸಮಾಜಮುಖಿಯಾಗಿ ಮತ್ತು ಸಾತ್ವಿಕ ಮನೋಬಲದೊಂದಿಗೆ ಪ್ರತಿ ಮನೋಭಾವವನ್ನು ಬೆಳೆಸಿ ಬೆಸೆಯತಕ್ಕಂಥ ಕಾರ್ಯಕ್ರಮವಾಗಿ ಪ್ರತಿಬಿಂಬಿತ.
ಗಾಯತ್ರಿ ಬರೀಲಿಲ್ಲ ಯಾವ ಊರು ಅಂತೇಳಿ ಸ್ಪಷ್ಟತೆ ಇಲ್ಲ, ದಯವಿಟ್ಟು ಇದನ್ನು ಸ್ಪಷ್ಟವಾಗಿ ಬರೆದು ಕೊಡಬೇಕು. ತುಳಸಿದಾಸ್ ತಂಡದ.
ಈ ಚಿಂತನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳುತ್ತಾ ಒಂದಷ್ಟು ಉಪನ್ಯಾಸ ಅನ್ನೋದಕ್ಕಿಂತಲೂ ಪ್ರಾಯಶಃ ನಮ್ಮ ಆತ್ಮಾವಲೋಕನ ಅಂತ ಹೇಳಿದರೆ ಗಂಟೆಗಳ ಕಾಲ ಮಾತಾಡಬೇಕು ಅಂತ ಹೇಳಿದ್ದಾರೆ. ಇಪ್ಪತ್ತಾರನೇ ವರ್ಷದ ಬ್ರಹ್ಮ ಭಜನಾ ಕಮ್ಮಟ ಇವತ್ತು ಭಜನೆ ಮತ್ತು ಬದುಕು ಅನ್ನೋ ವಿಷಯದ ಬಗ್ಗೆ ನನಗೆ ಉಪನ್ಯಾಸ ಮಾಡಲಿಕ್ಕೆ ಅಂತ ಒಂದು ಅವಕಾಶ ಕಲ್ಪಿಸಿಕೊಟ್ಟಿದ್ದು. ಭಜನೆ ಮತ್ತು ಬದುಕು ಈ ಎರಡು ವಿಷಯವನ್ನು ಇಟ್ಟುಕೊಂಡು ನಾನು ಮಾತಾಡಿದೆ. ಭಜನೆಯೇ ಬದುಕಾಗಬೇಕು, ಬದುಕು ಭಜನೆಯಾಗಬೇಕು ಅನ್ನೋದು ಮೂಲ ಧ್ಯೇಯ. ಇದನ್ನಿಟ್ಟುಕೊಂಡು ನಾನು ಒಂದಷ್ಟು ಸಾಧ್ಯಂತವಾಗಿ ಹೇಳಿದೆ. ನಾವು ಯಾವಾಗ ಎಲ್ಲವನ್ನು ಮೀರಿ ಭಗವಂತನೊಬ್ಬನೇ ಸತ್ಯ, ನೀನೇ ನಡೆಸುವವ, ನೀನಲ್ಲದೆ ಅನ್ಯ ಇಲ್ಲ ಎಂಬ ಭಾವದಿಂದ, ಭಕ್ತಿಯಿಂದ, ಅತ್ಯುತ್ಕಟವಾದಂತಹ ಸರ್ವಸಮರ್ಪಣಾ ಭಾವದಿಂದ ಏನನ್ನು ಹೇಳುತ್ತೇವೋ ಅದು ಭಜನೆಯಾಗುತ್ತದೆ. ಅದು ಯಾವ ಹಾಡು ಇರಬಹುದು, ಯಾವ ಮಂತ್ರವೂ ಇರಬಹುದು, ಏನು ನಾಮವೂ ಇರಬಹುದು, ಯಾವುದಾದರೂ ಕೂಡ ಅದು ಭಜನೆಯೇ ಆಗುತ್ತದೆ. ಆ ಭಜನೆ ನಮ್ಮ ಬದುಕಾಗಬೇಕು ಅಂತ ಎರಡು ಪ್ರಧಾನವಾದ ವಿಷಯವನ್ನು ಹೇಳಿದೆ. ಭಜನೆ ಅನ್ನೋದರಲ್ಲಿ ಬ ಅನ್ನೋದು ಮಹಾಪ್ರಾಣ, ಬದುಕು ಅನ್ನೋದರಲ್ಲಿ ಬ ಅನ್ನೋದು ಅಲ್ಪ ಪ್ರಾಣ. ಭಜನೆ ಎನ್ನುವ ಮಹಾಪ್ರಾಣವನ್ನು ನಾವು, ಮಹಾಪ್ರಾಣನು, ಮುಖ್ಯ ಪ್ರಾಣನು, ಶ್ರೀಪ್ರಾಣನು ಆದಂತಹ ಭಗವಂತನ ನಾವು ಪಡೀಬೇಕು ಅಂತಾದರೆ ಈ ಬದುಕು ಬಹಳ ಅಲ್ಪ ಪ್ರಾಣವಾದದ್ದು, ಅಲ್ಪ ಪ್ರಮಾಣವಾದದ್ದು ಅನ್ನೋ ಸತ್ಯವನ್ನು ನಾವು ತಿಳ್ಕೊಳ್ಬೇಕು. ಬದುಕನ್ನು ಭಜನೆಯೊಂದಿಗೆ ಅನುಸಂಧಾನವನ್ನು ಮಾಡಿದರೆ ಬದುಕೇ ಭಜನೆಯಾಗುತ್ತದೆ ಅನ್ನೋದು ಒಂದು ಅಪೂರ್ವವಾದ ಸಂಗತಿ.
ಬ್ರಹ್ಮವನಿದಿರು ಮನವೇ, ಸಾವಧಾನದಿಂದಿರು ಮನವೇ, ದೇವರು ಕೊಟ್ಟಾನು ಕೊಟ್ಟಾನು ಕೊಟ್ಟಾನು, ದೇವರು ಕೊಟ್ಟಾನು ಕೊಟ್ಟಾನು ಕೊಟ್ಟಾನು. ದೃಢ ಮಾಡಾತನ ಸ್ಮರಣೆ, ದೃಢ ಮಾಡಾತನ ಸ್ಮರಣೆ, ದೃಢ ಮಾಡಾತನ ಸ್ಮರಣೆ, ಭಕ್ತರ ಬಿಡಾತನು ಬಲು ಕರುಣಿ, ಬಿಡಾತನು ಅತಿ ಕರುಣಿ, ಬಿಡಾತನು ಬಲು ಕರುಣಿ, ದೇವರು ಕೊಟ್ಟಾನು ಕೊಟ್ಟಾನು ಕೊಟ್ಟ.